ನಾನು ಸರಿ, ಹ್ಮ್ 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 ಸರಿ.
ಹಳ್ಳಿ ಕಡೆಗೆ ಬಂದ್ರಿ, ಎಲ್ಲ ಕಡೆ ಸಂಚಾರ ಮಾಡಿದ್ರಿ, ದೇಹಕ್ಕೆ ಆಯಾಸ ಆಯ್ತು. ಹೀಗೆ ನೋಡಿದ್ರಿ, ಒಂದು ಮನೆ ಕಂಡ್ರಿ, ಆ ಮನೆ ಪ್ರವೇಶ ಮಾಡ್ರಿ. ಆ ಮನೆ ಬೇರೆ ಯಾರ ಮನೆ ಅಲ್ಲ, ನಮ್ಮ ಮನೆ.
ಹಾ ಸರಿ.
ನೀವು ನಮ್ಮ ಮನೆಗೆ ಬಂದಾಗ ನಿಮ್ಮನ್ನು ಉಪಚಾರ ಮಾಡಿದ್ರಿ.
ಹಾ ಅಲ್ಲ, ನಾ ಬಂದ್ಮೇಲೆ ಅಷ್ಟು ಮಾಡ್ಲೇಬೇಕು ನೀನು.
ಯಾವ ರೀತಿಯಲ್ಲಿ?
ಹ್ಮ್ ಸರಿ.
ಅತಿಥಿ ದೇವೋ ಭವ ಎನ್ನುವ ಹಾಗೆ. ನಾಲ್ಕು ದಿವಸ ನಮ್ಮ ಮನೆಯಲ್ಲಿ ಉಳ್ಕೊಂಡ್ರಿ.
ಹಾ
ನಾಲ್ಕನೇ ದಿವಸ ನನಗೇನೋ ಕೆಲಸ ಉಂಟು ಅಂತ ನಾ ಹೊರಗಡೆ ಹೋದೆ.
ಹಾ
ತಿರುಗಿ ಬರುವಾಗ ನೀವು ನಮ್ಮ ಮನೇಲಿಲ್ಲ.
ಹಾ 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 ಹಾ
ಆಯ್ತಾ? ಆಗ ಗೊತ್ತಾಯ್ತು, ಬಹುಶಃ ಪೇಟೆ ಕಡೆ ಹೋದ್ರೆ ನಾ ಸುಮ್ಮನಾದೆ.
ಹಾ ಹಾ
ಆಮೇಲೆ ಏನೋ ಸಾಮಗ್ರಿ ತರಬೇಕು ಅಂತ ಹೇಳಿ ಹಣ ಇಟ್ಟಿದ್ದೆ, ಕೈ ಹಾಕ್ತಾರೆ ಹಣವೇ ಇಲ್ಲ, ನೂರು ಒಂದಿಲ್ಲ.
ಹ್ಮ್ ಹ್ಮ್ ಎಷ್ಟಿಲ್ಲ? ಹ್ಮ್ ಹ್ಮ್ ಸಮಸ್ಯೆ ಬರೋ ಸ್ವಾಭಾವಿಕ ಬಿಡು.
ತಲೆ ಬಿಸಿ ಆಯ್ತು ನನಗೆ. ಇದ್ದವರಲ್ಲಿ ಕದ್ದವ್ರು ಯಾರು? ನನ್ನ ಬಿಟ್ಟರೆ ನೀವೇ ಇದ್ದವ್ರ ಮನೆಯಲ್ಲಿ, ನೀವೇ ಕದ್ದವ್ರು ಅಂತ ಗೊತ್ತಾಯ್ತು ನನಗೆ.
ಹೌದೌದು.
ಆಯ್ತು, ಗೊತ್ತಾಯ್ತಲ್ಲ?
ಹಾಂ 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 ಮುಂದುವರ್ಸು ಮುಂದುವರ್ಸು.
ಹಾಂ ಹಾಂ ನಿಮ್ದು ಹುಡ್ಕೊಂಡು ನಾ ಪೇಟೆಗೆ ಬಂದೆ.
ಸರಿ.
ನೀವು ಗುಡಿ ಅಂಗಡಿ ಹಿಂದೆ ಏನೋ ಕುಡಿತಾ ಇದ್ರಿ, ಕೇಳಿದ್ರೆ ಬೋಂಡ ಅಂದ್ರಪ್ಪ.
ಹಾಂ ಕೇಳಿದ್ರು ಬೊಂಡ ಅಲ್ಲ, ಬೊಂಡವೇ ಕುಡಿತಿದ್ದಿದ್ದು ನಾನು.
ಸರಿ, ಆಗ ನಾನು ನಿಮ್ಮ ಹತ್ರ ಕೇಳಿದೆ, ನೀವು ಹಳ್ಳಿಗೆ ಬಂದದ್ದು ಹೌದಾ?
ಹಾಂ ಹಾಂ ಹೌದಾ?
ನಾಲ್ಕು ನಾಲ್ಕು ದಿವಸ ನಮ್ಮನೇಲಿ ಉಳ್ಕೊಂಡದ್ದು ಹೌದಾ?
ಹೌದು.
ನಾನು ನಿಮ್ಗೆ ಉಪಚಾರ ಮಾಡಿದ್ದು ಹೌದಾ?
ಹೌದು.
ನೀವು ಬರುವಾಗ ನೂರನ್ನು ಕತ್ಕೊಂಡು ಬಂದದ್ದು ಹೌದಾ?
ಹೌದಾ?
ಕೊಡಿ.
ಕತೆ ಮತ್ತೆ ಎಲ್ಲ ಕತೆ ಹೇಳ್ಕೊಂಡಾಯ್ತು, ನೂರು ಹಣ್ಣು ನಾಲ್ಕು ಹತ್ಕೊಂಡು ಬಂದ ನಾನು.
ಕತೆ ಎಲ್ಲ ಇದು ಜೀವನ, ನೂರು ಕೊಡ್ಲೇಬೇಕು.
ಯಾರಿಗೆ ಹೇಳ್ತೇನೆ ನೀನು? ಎಷ್ಟ?
ಮಾತಾದ್ಮೇಲೆ ಮುಗಿಯುತ್ತೆ, ಪ್ರಶ್ನೆ ಇಲ್ಲ.
ಅಯ್ಯಪ್ಪ, ಅಂಬಂದ್ರು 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 ಅಂಬಂದ್ರು, ಅಯ್ಯಪ್ಪ ಅಂಬಂದ್ರು ಅಂಬಂದ್ರು.
ಗಂಗಾ ಮಾತೆಗೆ ನಮೋ ನಮಃ.
ಒಳ್ಳೆದಾಗ್ಲಿ.
ಮಹಾರಾಜರೇ, ನೀವು ನ್ಯಾಯವಾದಿಗಳು ತಿಳ್ಕೊಂಡಿದ್ದೇನೆ,
ನ್ಯಾಯವಾದಿಗಳು.
ನ್ಯಾಯವಾದಿಯಲ್ಲ, ನ್ಯಾಯಾಧೀಶನ.
ನ್ಯಾಯಾಧೀಶರು. ಆದ್ರಿಂದ ನ್ಯಾಯ ಉಂಟ ನಿಮ್ಮಲ್ಲಿ?
ನ್ಯಾಯ ಮೂರ್ತಿಯ ನಾನು.
ಹೌದಾ?
ಅದು ಉಂಟ ಕೇಳುದ ಕೊಡುವ.
ನ್ಯಾಯ ಕೊಡ್ತೀರಾ? ಅವರು ಪೇಟೆಯವರು, ನಾನು ಹಳ್ಳಿಯವರು. ಹಾಗೆ ಪೇಟೆಯವರು ಹಳ್ಳಿ ಕಡೆ ಬಂದ್ರು, ನಮ್ಮನೆ ಬಂದ್ರು, ನಾಲ್ಕು ದಿವಸ ಉಳ್ಕೊಂಡ್ರು, ಉಪಚಾರ ಮಾಡಿದೆ.
ಹ್ಮ್
ನಾಲ್ಕನೇ ದಿವಸ ನಾನು ಇಲ್ಲದಿರುವಾಗ ನೂರು ಹೊನ್ನು ಕತ್ಕೊಂಡು ಬಂದ್ರು. ಈಗ ಕೇಳಿದ್ರೆ ಕೊಡುದಿಲ್ಲ ಹೇಳ್ತಾ ಇದ್ದಾರೆ. ಇದು ನ್ಯಾಯವಾ?
ಅನ್ಯಾಯ, ಅನ್ಯಾಯವೇ
ಹೌದೇನಾ?
ಅದು ಅಮ್ಮ ಅಮ್ಮ ಕತೆ, ಅಮ್ಮ ಕತೆ.
ಕೊಡ್ಬೇಕು.
ನಿನ್ನ ನಿನ್ನ ಕತೆ ಕೇಳಲಿಕ್ಕೆ ಪುರ್ಸತ್ತಿಲ್ಲ ಈಗ, ನಾವು ಅವಸರದಲ್ಲಿದ್ದೇವೆ.
ಹಾ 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 ಹೌದು ಹೌದಮ್ಮ, ನೂರು ಹೌದು.
ನೀವು ಅಲ್ಲಿ ಹೋದದ್ದು ಹೌದಾ? ನೂರು ತಗೊಂಡಿದ್ದು ಹೌದಾ? ಮತ್ತೆ ಕೊಡಂಗಿದ್ರೆ
ಹಾ ಅಡ್ಡಿಲ್ಲಮ್ಮ, ಅಮ್ಮ ಹೇಳಿದ್ಮೇಲೆ ಮುಗೀತಲ್ಲಮ್ಮ.
ಕೊಡ ಕೊಡ ಕೊಡಲ್. ದಾರಿ ಮೇಲೆ ಕತೆ ಕೇಳ್ತೀವಿ ಮತ್ತೆ ಹತ್ರ ನೀನು ತೆಗಿಯಲ್ ಬೇಗ ತೆಗಿಯಲ್.
ಅಮ್ಮ ತಡೆಯಲ್ಲ, ಅಮ್ಮ ಅಮ್ಮ ಹೇಳಿದ್ಮೇಲೆ ನನ್ನ ಮಾತೇ ಇಲ್ಲ.
ಅಮ್ಮ
ತಡಿ ಮರಿಯ,
ಮೆಲ್ಲ ನೂರಲ್ಲಿ ಮೂಯಿ ಮೂಯಿ.
ನಿನ್ನ ಬೋಜ ಬೋಜ ಅಮ್ಮ ಕೊಟ್ಟೆ ಮಕ್ಕಳೇ.
ನಾವು ಅವಸರದಲ್ಲಿದ್ದೇವೆ, ನಮ್ಗೆ ನಮ್ಮ ಮನೆ ಕಾರ್ಯಕ್ರಮ ಈಗ.
ನಿಶ್ಚಿತಾರ್ಥ ಕಾರ್ಯಕ್ರಮ ನಿಮ್ಮಪ್ಪ ಬರುವ ಸಮಯ ಆಯ್ತು ತಮ್ಮೋ.
ಯಾರು ಬರ್ಬೇಕು?
ಓ.
ಅಮ್ಮೋ.